ಹಾಯ್ ಹಲೋ ನಮಸ್ಕಾರ, ಎಲ್ರು ಹೆಂಗಿದ್ದೀರಿ? ಆರಾಮಿದ್ರ ಅನ್ಕೊಂಡ್ ನೋಡ್ರಿ, ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತೇನ್ಪಾ ಅಂದ್ರ ಬುತ್ತಿ ಪಲ್ಯ ಯಾವ ತರ ಮಾಡೋದು ಅಂತೇಳಿ ನೋಡೋಣ ಬರ್ರಿ.
ಹಾಂ, ಈ ಕಡೆ, ಈ ಕಡೆ. ಹ್ಞೂ ಹ್ಞೂ ಇವತ್ತ ಶನಿವಾರ ಐತಲ್ರಿ, ಶನಿವಾರ ಒಪ್ಪತ್ತು ಮಾಡ್ಯಾರ, ಹನುಮಪ್ಪನ ವಾರ ಮಾಡ್ಯಾರ ರೀ. ಅದಕ್ಕಾಗಿ ಒಂದು ಬಟ್ಲ ಹಾಲ, ಒಂದು ಏನಂತಾರಲ್ಲ, ಒಂದು ಎರಡು ಬಾಳೆಹಣ್ಣ ಎಲ್ಲ ಕಲಿಸಿ ಮಿಕ್ಸ್ ಮಾಡಿ ಕುಡಿ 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 ಕುಡಿ, ಏನಾಗ ಕುಡಿ.
ಈಗ ಒತ್ತಿದ್ರೆ ಈಗ ಮ್ಯಾಲ ಹೋಗ್ತದ ನಾವು.
ಎಲ್ಲಿ?
ಇವತ್ತು ಕಟ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲೇ ಹೋಗ್ತದ.
ಅದು ಬಾ ಒಂದು ಸ್ವಲ್ಪ ಬಾವು ಬಂದೈತಳ. ಬಟ್ ಬಟ್ ಏನೋ ಅಂತಾರಲ್ಲ, ಅದು ಹೊಳ್ದತ್ತೆ ಏನೋ ಅಂತಾರಲ್ಲ.
ಉಳ್ದತ್ತೇನು ಎಡು ಬಿಡ್ದತ್ತೆ ಏನು ಗೊತ್ತಾಗವಲ್ದ ನನಗೆ.
ಸಂದನ್ಯಾಗ ನುಸ್ತಲ್ಲಿ.
ಇದು ಕೀಲ್ನ್ಯಾಗ.
ಕೀಲ್ನ್ಯಾಗ. ಎಲ್ಲಿ? ಅಲ್ಲಿ. ಹ್ಞೂ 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 ಕಡಿಮೆ ಆಕೈತಳ. ಒಂದು ಎರಡು ಬಿಡ್ದ ಸಾಯಂಕಾಲ ಮುಂಜಾನೆ ಸಾಯಂಕಾಲ ಮುಂಜಾನೆ ಸಾಯಂಕಾಲ ಒಂದು 2 ದಿವಸ ಹಚ್ಚಿರ ನೋವು ಕಡಿಮೆ ಆಗುತ್ತೆ.
ಇದೆಲ್ಲ ನುಸ್ಲಾಯ್ತಿ ಈಗ. ಇದು ಅಟ್ಟ ನುಸ್ತಿರ್ತದ ಈಗ.
ಹ್ಞೂ
ಇದು ತಗ ಇದು ಎಲ್ಲ ನರ ಐತ್ಲೇ ಅದ, ಇದು ಎಕಟ್ ನುಸ್ಲಾಯ್ತಿ.
ಹ್ಞೂ ಕಡಿಮೆ ಆಕೈತಿ, ಕಡಿಮೆ ಆಕೈತಿ. ಹಚ್ಚು ಮೊಲಾಮ್ ಚಲೋ ಐತದ.
ಲೌಡ್ ಸರನ ಹಚ್ಚ ಅಂತ ಕಾಸು.
ಈಗ ಇದನ್ನ ಮಾಡಾಕತ್ತಿ, ಇದನ್ನ ಮಾಡ.
ಅಂಬಾಬಾಯಿ ಪೂಜಾರ್ ಬಾರ್ ಹಿಂಗ್ಸ್ ಒಂದಿಟ್ಟು ಒಂದೊಂದಿಟ್ಟು ಕಾಮಿಡಿ ಮಾಡಿ ಹಿಂಗ್ಸ್.
ಹ್ಞೂ. <laughs>
ನಿಮಗೆ ಎಲ್ಲಿ ಬರ ಭೇಟಿ ಬರತ್ತೀನಿ ನೀವು ನೋಡಿಲ್ಲ, ನಾ ನೋಡಿನ.
ಎಲ್ಲಿ?
ಈ ಕಡೆ ಹಿಂಗೆ ನಾವು ಹಿಂಗೆ ಸೀದಾ ಬಂದೀವಿ, ನಾ ಹಿಂಗೆ ಹಿಂಗೆ ಬರಾಗ ಹಿಂಗೆ ಬಂದಿಲ್ಲ ಹಿಂಗೆ.
ಹಾಂ, ಇಲ್ಲಪ್ಪ. ಹಾಂ.
ಅಲ್ಲಿದ್ದ ನಾವು ಆ ಊರಿಗೆ. ಸೈಕಲ್ ಏನ್ ಮಾಡ್ರಿ?
ಸೈಕಲ್ ಏನೇ ಮಾಡಿದ್ರಲ್ಲ.
ದಿನ
ಬಾ ಪೋಣೆ, ಬಾ ಬಾ. ಕುಂಡ್ರು, ಕುರ್ಚಿ ಮೇಲೆ ಕುಂಡ್ರಲ್ಲಿ. ಕುರ್ಚಿ ಐತ್ ಕುಂಡ್ರಲ್ಲ.
ಸೈಕಲ್ ದಿನ ಆಟ ಮಾರುದ್ರ ಸೈಕಲ್?
ಹ್ಞೂ ರೀ.
ಆಟ ದಿನ ಏನ್ ಮಾರ್ರಿ?
ಹೆಂಗ ಪೂಜಾರಿ ಅದಿ, ದೇನೆ ಹೆಂಗ ಆಕತಿ?
ಹೋರಿ.
ಪೂಜಾರಿ ಅದಿ, ಹೆಂಗ ದೇನೆ ಆಕತಿ? ನಾ ನೋಡಾಕತನು.
ಏನೇ ಇರುದಲ್ಲ ಯಾವ ಬಿಟ್ಟತಿ.
ಹ್ಞೂ ಮತ್ತೇನು ಹಿಂಗೆ ಸವಾರಿ ದೂರ ಬಂದತ್ಲೆ?
ಮಾವುಗಳಂತ ಬರ್ಬೇಕಲ್ಲ.
ಚಾ ಮಾಡ ಒಂದು 2 ಕಪ್ ಪಟ್ನೆ.
<laughs> ಎರಡು ಕಪ್ ಕುಡಿದ ಒಮ್ಮೆ.
ನನಗಾಟ ನಿನಗಾಟ, ಮತ್ತೆ ನಿನಗ ಕೊಡ್ತಾರನೆಲ್ಲ ಏನ?
ಹ್ಞೂ, ಎರಡು ಕಪ್ ಎರಡು ಕಪ್ ನಾ ಒಮ್ಮೆ ನನಗೆ ಮಾಮಂದು ನನಗೆ ಕೊಡ್ತಾರೇನೋ ಅನ್ಯ.
ಹ್ಞೂ. ಏ, ಇಲ್ಲ, ಕರೀದ್ ಮಾಡ.
ಖರೀದ ಮಾಡ್ರಿ.
ಇಲ್ಲ, ಅವ್ನು ಹಾಲು ಬೇಕಾದ್ರೆ ಹಾಲು ಹಾಕು, ನಾನು ಕರೀದ್ ತೆಗದು.
ರೀ.
ಹಾ ಹೇಳ್ರಿ.
ಯಾರೋ ಆಗಲಿ ನಮ್ಮವ್ರ
ಸಾಕ್ರಿ ಡಬ್ಬಿ ಮ್ಯಾಲ ಹೇಳ್ಬೇಕು.
ಹರಾಗ ನಾವು ಉದೋತಾರ್ರೆ.
ಏನು ಉದು ಅಂದಾನ ಅವನು? ಹಾಂ ಹಾಂ
ಅವಂದ ಅಲ್ರಿ ನಾ ಹೇಳುದ. ಉಳ್ಕಿದವ್ರು ಹೇಳ್ತ ನಾವು ಕೊಟ್ಟಾನ ಬಿಡ.
ಹಾಂ ಹಾಂ.
ನಾ ಬೇಡ್ದಾಗ ಇಲ್ಲಿ ಒಂದಿಲ್ಲ ಕೊಟ್ಟಾನ.
ಏ ಚಲೋ ಅದಾನ ಮನುಷ್ಯ ಅವ.
ನಾವು ನಮ್ಮಂತಾರ ಕೊಟ್ಟಾಗ ಹೊಟ್ಟೆ ತುಂಬುದ್ಲ.
ಈಗೇನು ಅಧ್ಯಕ್ಷ ಆಗ್ಯಾನ. ಎಲ್ಲ ನಾಮಂತಾರ, ಎಲ್ಲಾರು ಕೊಡ್ತಾರಲ್ಲ. ಅವನೇನೈತಿ ಅಧ್ಯಕ್ಷಂದ ಆಸ್ತಿ ಐತಿ, ಎಲ್ಲ ಐತಿ, ಸಿಕ್ಕಾಪಟ್ಟೆ ರೊಕ್ಕ ಐತಿ.
ಅರೆ, ಅವಂದು ಐತಿ ಬಿಡು, ಅವಂದು ಐತಿ, ನಿಮ್ದು ಐತಿ.
ಹ್ಞೂ.
ನನ್ಕಿಂತ ಸುರೇಶನ ಅದ್
ಇವ ಹಿಂಗ ಮಾಡಿದ್ರಿ.
ಚಾ ತಂದು ಕೊಟ್ಟೆನ ಪವನೆ?
ಹಾ.
ಚಾ ಕುಡಿಯಾಕತ್ತ ನಮ್ಗೆ ಇದೈತ್ಲೆ ಕರಿದೇನ್ ನಮ್ಗೆ.
ಕೂತಂದ್ರಲ್ಲ.
ಪವನೆ, ನಿನಗೆ ಯಾವ್ದು ಹಾಲು ಹಾಕಿದೈತೆ ಹೆಂಗೈತೆ?
ಹಾಲು ಹಾಕಿದೈತ್ರಿ.
ಪವನ್ಯಾರಿಗೆ ಹಾಲು ಹಾಕಿ ಕೊಡ್ಬೇಕು ಮತ್ತೆ ಅದಕ್ಕೆ. ಪವನ್ಯ ಒಬ್ಬ ಮತ್ತು ಹಂಗೆ ಈ ಕಡೆ ಮತ್ತು ಪೂಜಾರಿ ಒಬ್ಬ.
ಹ್ಞೂ.
ಎರಡೂ ಥರ ಐತೆ, ಹವಾ ಐತೆ.
ನಿಮ್ಮದು ಹವಾ ಇದ್ರೆ ನಮ್ದು ಇದ್ದಂಗೆ ರೀ.
ಹಿಂಗೇನ?
ಹ್ಞೂ.
ಇದನ್ನ ಯಾವಾಗ ಕುಡ್ರಿ ಪವನ, ಚಾ ಕುಡ್ರಿ ಅಂತ.
ನೋಡ್ರಿ, ಬುತ್ತಿ ಪಲ್ಯ ಮಾಡಕ ನಾನು ಹೆಸರು ತಗೊಂಡನು. ಹೆಸರ ಇವಾಗ ನಾನು ಸ್ವಲ್ಪ ಹುರಿಬೇಕ್ರಿ. ಇವನ್ನ ಹುರ್ಕೊಂಡ್ ಬರ್ರಿ ಈಗ. ನೋಡ್ರಿ, ಇದನ್ನ ಸ್ವಲ್ಪ ಚಲೋ ತಂಗಿ ಹುರಿಬೇಕು. ಅದಕ್ಕೆ ಸ್ವಲ್ಪ ಈ ತರ ನೋಡ್ರಿ, ಬಿಡಲ್ ಕೈ ಬಿಡಲ್ಲ, ಈ ತರ ತಿರುಗಬೇಕು. ಯಾಕಂದ್ರೆ ಚಲೋ ತಂಗಿ ಹುರಿತಾವು, ಭಾಳ ಹುರಿಬೇಕೈತಿ. ಯಾಕಂದ್ರೆ ಪಲ್ಯ ಮಾಡ್ಲಾಕ, ಬುತ್ತಿ ಪಲ್ಯ ಮಾಡ್ಲಾಕ ಏನೈತಲ್ಲ, ಒಂದ್ ಸ್ವಲ್ಪ ಹುರ್ಕೋಬೇಕು, ಭಾಳ ಹುರಿಯಂಗಿಲ್ಲ. ಬಿಸ್ಲಾಗ ಹಾಕ್ಬೇಕು. ನೋಡ್ರಿ, ಈಗ ನೀರ್ ಇಡಾತ ನಾನು. ಯಾಕಂದ್ರೆ ಸ್ವಲ್ಪ ಕುದಿ ಬರತ್ತಂತ್ಲೇ ಅಂತ್ರ ಹೆಸರು ಹಾಕಲಾಕ ಬರ್ತೈತ್ರಿ ಆಮೇಲೆ. ಅದಕ್ಕೆ ಈ ಕುದಿ ಬರ್ತಂಕ ಸ್ವಲ್ಪ ವೇಟ್ ಮಾಡೋಣ್ರಿ. ನೀವು ನೋಡ್ರಿ, ನೀರ್ ಕುದಿ ಬಂದಾವು. ಈಗ ನಾನು ಹೆಸರು ಹಾಕ್ಲತ್ತೀನಿ ನೋಡ್ರಿ ಈಗ.
ನೋಡಿ, ಇಲ್ಲಿ ಏನೈತಿ, ಬುತ್ತಿ ಪಲ್ಯ ಮಾಡಾಕ್ರಿ. ಬುತ್ತಿ ಕಟ್ಕೊಂಡು ಹೋಗಾಕ, ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಗ್ಲಾಕ ಪಲ್ಯ ಮಾಡಾಕತ್ತಾರ. ಹೆಸರಿನ ಪಲ್ಯ ಮಾಡಾಕತ್ತಾರ. ಪಲ್ಯಕ್ಕೆ ಏನೇನು ಬೇಕಾಗೈತೆ ಎಲ್ಲ ಪದಾರ್ಥಗಳನ್ನು ತಗೊಂಡಾರ ನೋಡ್ರಿ. ಇಲ್ಲಿ ನೋಡಿ, ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಮತ್ತೆ ಏನದು?
ಕರ್ಮೇವು.
ಕರಿಬೇವು ಮತ್ತೆ
ಟಮಾಟಿ.
ಬೆಳ್ಳುಳ್ಳಿ ಅಂತ ತಗೊಂಡಾರ. ಇನ್ನೇನೈತಿ ಮಸಾಲೆ ಪದಾರ್ಥ ಏನೋ ತಗೊಂಡಿಲ್ಲ, ಎಲ್ಲ ತಗೊಂಡಾರ. ನಮ್ಮ ಪೃಥ್ವಿರಾಜ್ ನೋಡ್ರಿ, ಹಾಸ್ಟೆಲಿಂದ ನಿನ್ನೆ ಬಂದಾನ್ರಿ ಇಲ್ಲಿ. ಬಾ ರಾಜ ಬಾ, ಹೋತ ಕಡೆ ಅದು.
ನಮ್ಮ ತೆನಿ ಅದಾವಲ್ಲ ನಮ್ಮ ಮನ್ಯಾಗ ಮನಿಗೆ ಹೋಗಿ.
ನಮ್ಮ ತೆನಿಗೆ ಏನಾಕವ ಏನೋ ಎಳೆಯೋದಾವು.
ನೋಡ್ರಿ ನೋಡ್ರಿ ಕುದಿಲಾಕ ಹಾಕಿದ್ವಿ ನಾವು, ಕುದ್ದಾವ್ ನೋಡ್ರಿ. ಈಗ ನೋಡ್ರಿ ಈ ತರ ಕುದಿಸ್ಬೇಕು ನೋಡ್ರಿ. ಈಗ ಕಡಾಂಗಿ ಇಟ್ಟುನು ಒಂದ್ 2-3 ಚಮಚ ಆಗಷ್ಟ ಎಣ್ಣೆ ತಗೊಂಡ್ರಿ. ಈಗ ಹೇಳ್ರಲ್ಲ ಮತ್ತ್. ನೋಡ್ರಿ ಸಾಸ್ಮಿ ಜೀರಿಗೆ ತಗೊಂಡೇನಿ, ಈಗ ಹಾಕ್ತೀನಿ ನೋಡ್ರಿ. ಕರಿಬೇವ, ಟಮಾಟೆ ಹಾಕ್ಲಾತೀನಿ ನೋಡ್ರಿ. ಈಗ ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ. ನೋಡ್ರಿ ನಾ ಉಪ್ಪು ಹಾಕ್ಲಾತೀನಿ ನೋಡ್ರಿ. ಈಗ ಉಪ್ಪ ಫ್ರೈ ಅಂದ್ರ ಉಳ್ಳಾಗಡ್ಡಿ ಟಮಾಟಿ ಫ್ರೈ ಚಲೋ ಆಕೈತೆ ಅಂತ. ಈಗ ನೋಡ್ರಿ ಪಾನ್ಗಿ ಒಳಗ ನಾನು ಉಪ್ಪು ಹೋಗುದೇನು.
ಎಲ್ಲಿ ಬಂದಿಲ್ಲ, ಎಲ್ಲಿ ಕಾಣಲ್ಲ. ಸುಳ್ಳು ಹೇಳ್ತಾನ ನಮ್ಮ ಪಿಲ್ಲು, ನಮ್ಮ ಚಿನ್ನೋ ಸುಳ್ಳು ಹೇಳ್ತಾನ.
ನೋಡಿ ಈ ಥರ ಹಿಂಗೆ ಹಿಂಗೆ ಮಾಡಬೇಕು. ಆ ಮಾಡುದು ಆ ಮಜಾ ಆ.
ಸೂಪರ್ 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 ಕಾಣತ್ತೈತಿ ಚಿನ್ನು. ಹಾಸ್ಟೆಲ್ದಾಗ ಏನೇ ಮಾಡ್ತಿದ್ರಿ ಊಟ?
ಮನ್ಯಾಗ ರೀ ಅವಲಕ್ಕಿ ಉಪ್ಪಿಟ್ಟ ಒಗ್ಗರಣೆ ಅದಕ್ಕೆ ಒಂದು ರಾಯ್ತ ಮಾಡ್ತೀವಿ.
ಹ್ಞೂ
ಆಮೇಲೆ ಮಧ್ಯಾಹ್ನ ರೊಟ್ಟಿ ಅನ್ನ ಸಾರ ತರಕಾರಿಗಳು ಪಲ್ಯ ಯಾವ್ದು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಮತ್ತು ರಾತ್ರಿ ತತ್ತಿ ಚಪಾತಿ ಕಡ್ಲಿಕಾಯಿ ಒಣಗಿ ಜಾಯಿ ಒಣಗಿ ಅನ್ನ ಸಾರ.
ಚಿಕನ್ ಅದು?
ಚಿಕನ್ 15 ದಿವ್ಸಕ್ಕೆ ಒಂದೊಂದು ಮಾಡ್ತೀವಿ.
ಹ್ಞೂ ಹ್ಞೂ
1ನೇ ತಾರೀಕು 15ನೇ ತಾರೀಕು.
ಹ್ಞೂ ಹ್ಞೂ. ಹಾಸ್ಟೆಲ್ ಪಾಡೋ ಏನು ಇಲ್ಲಿ ಮನ್ಯಾಗ ಪಾಡೋ?
ಹಾಸ್ಟೆಲ್.
ಹಾಸ್ಟೆಲ್ದಾಗ ಪಾಡೋಣ.
ಹಾಂ,
ಮತ್ತು ಹಾಸ್ಟೆಲ್ ಬಿಟ್ಟು ಬರ್ತಂತ ಯಾಕತ್ತಿ ಮತ್ತೆ?
ಎಲ್ಲ ಬಿಟ್ಟು ಬಂದ ಇರ್ತಲ್ಲ ಇದು.
ಹೋಗ ಹಾಕೋತಿರ್ತಿಲ್ಲ.
ನೋಡ, ಅವ 5 ರೂಪಾಯಿ ಹೆಂಗ್ ಕೊಟ್ಟಿಲ್ಲ, ಮತ್ತೆ ವಾಪಸ್ ತಗೊಂಡು ನೋಡ್ತದೆ ನೋಡು.
ನೀನು ಕಸ ತೆಗಿಯಾಕ ಎಷ್ಟ ತನಕ ಹತ್ತೇಳ್ರಿ 500 ರೂಪಾಯಿ ನನಗೆ ಕೊಡಕತ್ತೆ.
ಎಲ್ಲಿ?
ಅವ್ರಿಗೆ ಸನ್ಮಾನ ಮಾಡಿದ್ರು.
ತಮ್ಮ, ನಾ ಗಾಡಿ ತಗೊಂಡ್ ಪೆಟ್ರೋಲ್ ತಗೊಂಡ್ ನಾ ಬಂದನಲ್ಲ, ನನಗೂ ಬೇಕಲ್ಲ.
ಕೊಡ್ತೀನಿ ಕೊಡ್ತೀನಿ. 100 ರೂಪಾಯಿ 100 ರೂಪಾಯಿ ನಂಗೆ.
ನನಗೆ ಅರ್ಧ, ನನಗೆ ಅರ್ಧ, ನಿನಗೆ ಅರ್ಧ.
ಹಾಂ ರೀ, ನನಗೆ 2 ರೂಪಾಯಿ ನಿಮ್ಗೆ ಕೊಡ್ತೀನಿ, 3 ರೂಪಾಯಿ ಬೇಕು ನನಗೆ.
ಹ್ಞೂ. ಹ್ಞೂ.
ನೋಡಿ, ಇನ್ನೂ ಬಂದಿಲ್ಲ ಈ ಕಡೆ ಹೋಗೋಣ. ಇಲ್ಲಿಂದ ಬಂದ.
ಏನ ಖಾರ ಆಕೈತಿ?
ಖಾರ ಹಾಕ್ಲತ್ತ.
ಹೆಂಗೆ ಕುದ್ದಾವು ನೋಡಿ, ತಿಂದು ನೋಡಾಕತ್ತಾಳು.
ನಂಗೆ ಎಷ್ಟು
ಕೊತ್ತಂಬರಿ.
ಆ?
ಏನು?
ಆ? ಇದು ಎಲ್ಲಿ ಮಾಡ್ತೀವಿ? ಆ? ಯಾಕೆ ಯಾಕಂದ್ರೆ?
ಏನ್ ತೆಗಿತತ?
ನೋಡ್ರಿ, ಆ ಕಡೆ ಏನಂತಿಲ್ಲ ಪಲ್ಯ ಮಾಡಾಕತ್ತಾಳ. ಇಲ್ಲಿ ಏನೈತಿ ರೊಟ್ಟಿ ಕೂಡ ಮಾಡ್ಯಾರ. ಇನ್ಕ ಮೊದಲಿಗೆ ರೊಟ್ಟಿ ಮಾಡ್ಯಾರ. ರೊಟ್ಟಿ ಅಷ್ಟು ರೊಟ್ಟಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ, ಮೆತ್ತಾಗ ರೊಟ್ಟಿ. ಏನಂತಲ್ಲೇ ಬುತ್ತಿ ಕಟ್ಕೊಂಡ ಹೊಲಕ್ಕೆ ಹೋಗ್ಬೇಕ್ರಿ. ಅಲ್ಲಿ ಹೊಲದಾಗ ನೀರು ಉಣ್ಸಾಕತ್ತಾರು ಅವ್ರಿಗೆ ನಾವು ಕೂತ ಅಲ್ಲಿ ಊಟ ಮಾಡೋಣ್ರಿ. ಹ್ಞೂ.
ನೋಡ್ರಿ, ಪಲ್ಯ ಎಷ್ಟ್ ಮಸ್ತ್ ಆಗೈತಿ. ಬುತ್ತಿ ಜೋಡಿ ಕಟ್ಕೊಂಡ್ ಹೋಗ್ಲಾಕ ನೋಡ್ರಿ, ಹೆಸರು ಪಲ್ಯ ಹೆಸರಿಂದು ಎಷ್ಟ್ ಮಸ್ತ್ ಆಗೈತಿ. ನೀವು ಕೂಡ ಮಾಡ್ರಿ.
ನಾ ಕಾರ್ ಕುಡಿತೇನಪ್ಪ. ಪಪ್ಪ.
ಕೈ ತೊಕೊಂಡ.
ಇಲ್ಲಿ ಏನೈತೆ? ಎಲ್ಲಿ?
ಏನೈತೆ? ಅಮ್ಮ, ನೀವು ಊಟ ಮಾಡ್ತಿಲ್ಲ ಅಲ್ಲ?
ನೀವು ಹೋಗಿ ತಿಂದ್ ಬಂದಲ್ರಿ.
ಏನ?
ಜಾತ್ರೆಗೆ ಹೋಗಿ.
ಅಲ್ಲೇ.
ನಾನು ಸ್ವಲ್ಪ.
ನೋಡ್ರಿ, ಇಲ್ಲಿ ಹೊಲಕ್ಕೆ ಬಂದೀವಿ ನೋಡ್ರಿ. ಹೊಲ್ದಾಗ ಎಲ್ಲಾರು ಕೂತ್ ಊಟ ಮಾಡಾಕತ್ತೀವಿ ನೋಡ್ರಿ. ನಮ್ಮ ಪೃಥ್ವಿರಾಜ್ ಅದಾನ, ಮತ್ತು ನಮ್ಮ ಅಮೃತ, ನಮ್ಮ ಆಶೀಶ, ನಮ್ಮ ಸುನಿತಾ ರೀ.
ಮನಿ ಕಾಣತೈತ್ರಿ ಅಲ್ಲಿ.
ಇಲ್ಲಿ ನೋಡ್ರಿ, ನಾವು ಕೂಡ ರೀ ಇಲ್ಲೇ ಹೊಲ್ದಾಗ ಕೂತ ನೀರು ಉಣ್ಸೋದು ಆತ್ರಿ. ಲೈಟ್ ಕೂಡ ಹೋದು, ಅದಕ್ಕೆ ಇಲ್ಲೇ ಗಿಡದ ನೆರಳಿಗೆ ಕೂತ ಊಟ ಮಾಡಾಕತ್ತೀವ್ರಿ. ಬರ್ರಿ, ಎಲ್ಲಾರು ಕೂಡಿ ಊಟ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಕೂಡ ಮಾಡಿರಿ. Thank you, bye bye, ನಮಸ್ಕಾರ.